ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಬರೋಬ್ಬರಿ ಮೂರು ಸಾವಿರದ ಏಳುನೂರು ಕಿಲೋಮೀಟರ್ಗಳನ್ನು ಕ್ರಮಿಸಿದ್ದಾರೆ, ಅದು ಸೈಕ್ಲಿಂಗ್ ಮೂಲಕ.
ಎವ್ರಿ ಡೇನೂ ಒಂದು ಹೊಸ ಅನುಭವ, ಹೊಸ ದಿನ, ಹೊಸ ಚಾಲೆಂಜಸ್. ಸೊ ಹನ್ನೊಂದು ಸ್ಟೇಟು, ಹನ್ನೊಂದು ಕಲ್ಚರು ಆ್ಯಂಡ್ ಥ್ರೂಔಟ್ the ಇಂಡಿಯಾನ ನಾವು ಸೈಕಲನ್ನು ನೋಡಿದಾಗ ಅದು ಅದ್ಭುತವಾದ ಜರ್ನಿ ಅಂತ ಹೇಳ್ಬೋದು. ಚಾಲೆಂಜಸ್ ಅಂದರೆ ನಮಗೆ ಬೇರೆ ರೀತಿ ಇರುತ್ತೆ, ವೆದರ್ ಇರ್ಬೋದು, ರೋಡ್ಸ್ ಇರ್ಬೋದು, ಹೋಟೆಲ್ಸ್ ಹುಡ್ಕೋದಿರ್ಬೋದು. ಸೊ ಆ ರೀತಿಲಿ ನಮಗೆ ತುಂಬ ಚಾಲೆಂಜಸ್ ಇತ್ತು.
ಸರ್, ಮೂರು ಸಾವಿರದ ಏಳ್ನೂರು kilometre within a one month, so ಅದು ಇಂಪಾಸಿಬಲ್.
ಎವ್ರಿ ಡೇ ನಿಮಗೆ ಸೈಕ್ಲಿಂಗ್ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಹೊಡಿಬೇಕಂದ್ರೆ ತುಂಬ ಡಿಫಿಕಲ್ಟ್ ಇತ್ತು. ಟೆರೈನ್ ಇದೆ, ವೆದರ್ ಇದೆ, ಲೆವೆನ್ ಸ್ಟೇಟ್ಸ್ ಇದೆ, ಫುಡ್ ಇದೆ. We are proved it, everything is possible ಅಂತ ಪ್ರೂವ್ ಮಾಡಿದ್ವಿ.
ಶ್ರೀನಗರಿಂದ ಲಾಲ್ ಚೌಕಲ್ಲಿ ಶುರು ಮಾಡಿದಾಗ ಏನು ಎನರ್ಜಿ ಇತ್ತು, same energy N H forty four end ಆದಾಗಲೂ same energy ಇತ್ತು.
So one nation one ride ಅಂದ್ಬಿಟ್ಟು ಪೆಡಲ್ ಫಾರ್ ಪೀಸ್ ಅನ್ನೋದು ನಮ್ಮ ಜರ್ನಿ ಉದ್ದೇಶ. ನಮ್ಮಲ್ಲಿ ನಲವತ್ತೈದರಿಂದ ಐವತ್ತೈದು ವರ್ಷದವರು ಇದ್ದೀವಿ. ಅದರಲ್ಲಿ ಐವತ್ತು ವರ್ಷದ ಮೇಲ್ಪಟ್ಟವರೇ ಜಾಸ್ತಿ. ಆ ಕ್ಲೈಮೇಟ್ ನಮಗೆ ಅಡ್ಜಸ್ಟ್ ಆಗಬೇಕು, ವೆದರ್ ಅಡ್ಜಸ್ಟ್ ಆಗಬೇಕು, ಆ ಬಿಸಿಲು ಅಡ್ಜಸ್ಟ್ ಆಗಬೇಕು ಮೇಯ್ನು. ಹಂಗಾಗಿ ಬೆಳಗ್ಗೆ ಶುರು ಮಾಡಿದ್ರೆ ಮಧ್ಯಾಹ್ನ two o'clock three o'clock ತನಕ ಪ್ರಾಕ್ಟೀಸ್ ಇಟ್ಕೊತಾ ಇದ್ವಿ. ಕಣ್ಣಾರೆ ನೋಡಿ ಅನುಭವಿಸ್ಕೊಂಡು ಆ ವೈವಿಧ್ಯತೆಯಲ್ಲಿ ಏಕತೆಯನ್ನು ನಮ್ಮ ಭಾರತನ ನೋಡಿ ಖುಷಿ ಪಟ್ಕೊಂಡು ಬಂದಿದ್ದು ಭಾಳ ಹೆಮ್ಮೆ ಆಯಿತು.
ನಥಿಂಗ್ is impossible ಅನ್ನೋದು ಒಂದು, and all problems look very small. I think we can handle it very well after finishing ಈ ಥರ outdoor any activity. So pick up any activity which gives you more pleasure.
Mysuru is blessed. There are so many places. Walk ಮಾಡೋಕ್ಕಾಗಿರಲಿ, run ಮಾಡೋಕ್ಕಾಗಿರಲಿ, ಸೈಕ್ಲಿಂಗ್ ಮಾಡೋಕ್ಕಾಗಿರಲಿ, ಎನಿ ಆ್ಯಕ್ಟಿವಿಟಿ ಮೈಸೂರಂತೂ ಭಾಳ ಒಳ್ಳೆ ಜಾಗ.
ಮೈಂಡ್ಸೆಟ್ ಒಂದು ಸ್ಟ್ರಾಂಗ್ ಆಗಿದ್ದರೆ, ನಾನು ಇದು ಮಾಡಬೇಕು ಅಂತಿದ್ರೆ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು.
ಫಸ್ಟು ಅವರು ಮನೆ ಗೇಟಿಂದ ಆಚೆ ಬಂದರೆ they can succeed anything, they can do anything.
ಇವತ್ತು ಮೈಸೂರಿನ ರೇಸ್ ಕ್ಲಬ್ ಒಂದು ಅಭೂತಪೂರ್ವ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ರಾಯಲ್ ಮೈಸೂರಿನ ರಾಯಲ್ ರೈಡರ್ಸ್ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅವರು ಏನು ಸಾಧನೆ ಮಾಡಿದ್ದಾರೆ ಅಂತಂದ್ರೆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಬರೋಬ್ಬರಿ ಮೂರು ಸಾವಿರದ ಏಳುನೂರು ಕಿಲೋಮೀಟರ್ಗಳನ್ನು ಕ್ರಮಿಸಿದ್ದಾರೆ, ಅದು ಸೈಕ್ಲಿಂಗ್ ಮೂಲಕ. ಸೊ ರಾಯಲ್ ರೈಡರ್ಸ್ ಅನ್ನುವಂತಹ ಟೀಮ್ ನಮ್ಮೊಟ್ಟಿಗಿದ್ದಾರೆ. ಆ ಟೀಮ್ನ ಒಂದು ಟೀಮ್ ಲೀಡರ್ ವಿನಯ್ ಸಿಂಗ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಹಾಗೆಯೇ ಟೀಮ್ ಮೆಂಬರ್ ಇದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತೀನಿ. ಈ ಒಂದು ರೋಚಕ ಜರ್ನಿ ಹೇಗಿತ್ತು, ಈ ಒಂದು ಸೈಕ್ಲಿಂಗ್ನಲ್ಲಿ ಆ ಒಂದು ಒಂದು ತಿಂಗಳ ಜರ್ನಿಯಲ್ಲಿ ರೋಚಕತೆ ಹೇಗಿತ್ತು, ಹಾಗೆ ಯಾವೆಲ್ಲ ಕ್ಲಿಷ್ಟಕರ ಸಂಗತಿಗಳಿದ್ವು ಎಲ್ಲವನ್ನು ಕೂಡ ಅವ್ರನ್ನ ಮಾತನಾಡಿಸ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ತೆ,
ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್, ಮತ್ತೆ ನಮ್ಮ ತವರು ಮೈಸೂರಿಗೆ ಬಂದಿದ್ದೀರಾ.
thank you.
ಸೊ ಜರ್ನಿ ಹೇಗಿತ್ತು ಸರ್?
ಜರ್ನಿ ತುಂಬ ಚೆನ್ನಾಗಿತ್ತು. ಸೊ ಇದು almost twenty two days of cycling ಇತ್ತು. ಎವ್ರಿ ಡೇನೂ ಒಂದು ಹೊಸ ಅನುಭವ, ಹೊಸ ದಿನ, ಹೊಸ ಚಾಲೆಂಜಸ್. ಸೊ ಹನ್ನೊಂದು ಸ್ಟೇಟು, ಹನ್ನೊಂದು culture and throughout the ಇಂಡಿಯಾನ ನಾವು ಸೈಕಲನ್ನು ನೋಡಿದಾಗ ಅದು ಅದ್ಭುತವಾದ ಜರ್ನಿ ಅಂತ ಹೇಳ್ಬೋದು.
Sir, as a key team captain, team leader, team ಮೆಂಬರ್ಸ್ನ lead ಮಾಡೋದು ಎಷ್ಟು ಒಂದು ಟಫ್ ಆಗಿತ್ತು ನಿಮಗೆ ಅಂತ ಪರ್ಸ್ನಲಿ?
ಆ್ಯಕ್ಚುಲಿ ಈ ನಮ್ಮ ತಂಡ ಇದು ಆರು ವರ್ಷದಿಂದ ನಾವು ಅವ್ರ ಜೊತೆ ಇದ್ದೀವಿ, ಅವ್ರು ನಮ್ಮ ಜೊತೆ ಇದ್ದೀರ. ಸೊ ನನಗೆ ಟೀಮ್ನ ಹ್ಯಾಂಡಲ್ ಮಾಡೋದು ಇಲ್ಲ ಟೀಮ್ ಅವು ನಾನು ಅವ್ರು ಹ್ಯಾಂಡಲ್ ಮಾಡೋಕ್ಕಿಂತ ಅವ್ರು ನಂಗೆ ಹ್ಯಾಂಡಲ್ ಮಾಡೋದು ಕಷ್ಟ ಆಗ್ಬಿಟ್ಟಿತ್ತು. ಸೊ ನಾನು ಅವ್ರಿಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ದೆ. ಅಂದರೆ ಪರ್ಟಿಕ್ಯುಲರ್ಲಿ ಡಿಸಿಪ್ಲಿನ್ ಅನ್ನೋದು ಇಂಪಾರ್ಟೆಂಟು. ಏನೇ ಒಂದು ಆ್ಯಕ್ಟಿವಿಟಿ ಇದ್ದಾಗ ಸೊ ಟೈಮ್ ಸೆನ್ಸ್ ಅನ್ನೋದಿರುತ್ತೆ. ಸೊ ನಾವು ಸ್ವಲ್ಪ ಪರ್ಟಿಕ್ಯುಲರ್ ಟೈಮಲ್ಲಿದ್ವಿ, ಬಟ್ ಎಲ್ಲ ತಂಡದವರು ಎಲ್ಲ ದಿವಸನೂ ಆನ್ ಟೈಮಲ್ಲಿದ್ದರು. ನನಗೆ ಯಾವುದು ಚಾಲೆಂಜಸ್ ಅನ್ನೋದೇ ಇರಲಿಲ್ಲ ಟೀಮ್ ಮೆಂಬರ್ಸ್ ಜೊತೆ. ಚಾಲೆಂಜಸ್ ಅಂದರೆ ನಮಗೆ ಬೇರೆ ರೀತಿ ಇರುತ್ತೆ, ವೆದರ್ ಇರ್ಬೋದು, ರೋಡ್ಸ್ ಇರ್ಬೋದು, ಹೋಟೆಲ್ಸ್ ಹುಡ್ಕೋದಿರ್ಬೋದು. ಸೊ ಆ ರೀತಿಲಿ ನಮಗೆ ತುಂಬ ಚಾಲೆಂಜಸ್ ಇತ್ತು. ಅದು ಬಿಟ್ಟರೆ ನಮಗೆ ಟೀಮಿಂದ ಎಲ್ಲರೂ like we are all like family. So ಒಬ್ರಿಗೊಬ್ರು ಹೇಳೋದೇ ಬೇಕಾಗಿರಲಿಲ್ಲ. ಸೊ ಆನ್ ಟೈಮ್ ಶಾರ್ಪಾಗಿ ಎಲ್ಲ ರೆಡಿಯಾಗಿ ಅವರವರ ಕೆಲಸಗಳನ್ನು ಅವರವರೇ ಆನ್ ಟೈಮ್ ಮಾಡಿ, responsibilities, personal responsibilities, individual responsibilities, group respon ರೆಸ್ಪಾನ್ಸಿಬಿಲಿಟೀಸ್ನ ಅವರವರೇ ತಗೋತಿದ್ರಿಂದ ನನಗೇನು ಕೆಲಸನೇ ಇರಲಿಲ್ಲ. ಸೊ ಅವ್ರ ಜೊತೆ ಸುಮ್ಮನೆ ನಾವು ಹೋಗಬೇಕಾಗಿತ್ತು ಅಷ್ಟೇ. ಸೊ ಅದು ಅದ್ಭುತವಾದ ಜರ್ನಿ ಇತ್ತು.
ಸರ್, ಮೂರು ಸಾವಿರದ ಏಳ್ನೂರು kilometre within a one month, so ಅದು ಇಂಪಾಸಿಬಲ್. ಸೊ ನೀವು ಎಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ರಿ? ಪ್ರತಿನಿತ್ಯ ಎಷ್ಟು ಕಿಲೋಮೀಟರ್ಗಳನ್ನ ಕ್ರಮಿಸಬೇಕು ಅನ್ನೋದು ಪ್ಲ್ಯಾನ್ ಯಾವ ರೀತಿ ಇತ್ತು?
ನಾವು ಆ್ಯಕ್ಚು ಫ್ರಮ್ the Mysuru ಹೊಟ್ಟೆಯಿಂದ ಮೈಸೂರು ಬರೋದು ತರ್ಟಿ ಡೇಸ್ ಇತ್ತು. ಬಟ್ ನಾವು ಸೈಕ್ಲಿಂಗ್ ಮಾಡಿದ್ದು ಟ್ವೆಂಟಿ ಟೂ ಡೇಸು. ಸೊ ನಾವು ಪ್ರತಿ ದಿವಸನೂ ಫಸ್ಟು ಟೂ ಡೇಸ್ ಲೈಕ್ ನಾವು ಅಕ್ಲಮಟೈಸೇಷನ್ ರೈಡ್ ಅಂತ ನಾವು ಪ್ಲ್ಯಾನ್ ಮಾಡ್ತೀವಿ, ಯಾಕಂದ್ರೆ ಮೌಂಟೇನ್ಸಲ್ಲಿದ್ದಾಗ. ಸೊ ಆ ಎರಡು ದಿವಸ ಮಾತ್ರ ನಾವು ಒಂದು ಸ್ವಲ್ಪ ಹಂಡ್ರೆಡ್ ಹಂಡ್ರೆಡ್ ಕಿಲೋಮೀಟರ್ಸ್ ಮಾಡಿದ್ದು. ಇನ್ನು ಮಿಕ್ಕಿದ್ದು ಟ್ವೆಂಟಿ ಡೇಸ್ ನಮ್ಮ per day it was average like one ninety two hundred kilometers ಇತ್ತು. ಹೌದು, ಎವ್ರಿ ಡೇ ನಿಮಗೆ ಸೈಕ್ಲಿಂಗ್ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಹೊಡಿಬೇಕಂದ್ರೆ ತುಂಬ ಡಿಫಿಕಲ್ಟ್ ಇತ್ತು. ಟೆರೈನ್ ಇದೆ, ವೆದರ್ ಇದೆ, ಲೆವೆನ್ ಸ್ಟೇಟ್ಸ್ ಇದೆ, ಫುಡ್ ಇದೆ, ಮತ್ತು ನಿಮಗೆ ರೋಡ್ ಟ್ರಾಫಿಕ್ ಇದೆ. ಆಮೇಲೆ ಕೆಲವು ಟೈಮಲ್ಲಿ ನಾವು ಕತ್ತಲೆ ಆಗ್ಬಿಟ್ಟಿರ್ತದೆ, ಮತ್ತು ಕೆಲವು ವೆದರ್ಸ್ ರಿಪೋ ವೆದರ್ ಇದೆ, ಮಳೆ ಇದೆ. ಸೊ ಅವೆಲ್ಲ ಚಾಲೆಂಜಸ್ ಇದ್ದಾಗ ತುಂಬ ಕಷ್ಟ ಇತ್ತು. ಬಟ್ ನೀವು ಸ್ಯಾಡಲಲ್ಲಿ ನೀವು ಆಲ್ಮೋಸ್ಟ್ ಟ್ವೆಲ್ ಅವರ್ಸ್ ನೀವು ಸೈಕಲ್ ಹೊಡಿಬೇಕಂದ್ರೆ ತುಂಬ ಚಾಲೆಂಜಸ್ ಇತ್ತು. So but we are proved it, everything is possible ಅಂತ ಪ್ರೂವ್ ಮಾಡಿದ್ವಿ.
ಎಸ್ ಎಸ್ ಈಗ ಟೀಮ್ ಮೆಂಬರ್ನ ಮಾತನಾಡ್ತೀನಿ. ಮೇಡಮ್, ನೀವು ಕೂಡ ಜರ್ನಿ ಕಂಪ್ಲೀಟ್ ಮಾಡಿದ್ದೀರಾ, ಹೆಂಗಿತ್ತು ಜರ್ನಿ ಮ್ಯಾಮ್?
ಆ್ಯಕ್ಚುಲಿ ಸೈಕ್ಲಿಂಗಲ್ಲಿ ಇಂಡಿಯಾನ ಒಂದು ಅದ್ಭುತ ನೋಡೋದೆ. ತುಂಬ ಚೆನ್ನಾಗಿತ್ತು, ಚಾಲೆಂಜಸ್ ಇತ್ತು. ಸೊ ಬಟ್ ನಮ್ಮ ಟೀಮ್ ಮೆಂಬರ್ಸ್ ಲೆವೆನ್ ಮೆಂಬರ್ಸಲ್ಲಿ ಶ್ರೀನಗರಿಂದ ಲಾಲ್ ಚೌಕಲ್ಲಿ ಶುರು ಮಾಡಿದಾಗ ಏನು ಎನರ್ಜಿ ಇತ್ತು, same energy N H forty four end ಆದಾಗಲೂ same energy ಇತ್ತು. ಅದ್ಭುತ ಅಂತಲೇ ಹೇಳ್ಬೋದು.
ಸೊ ಸ್ಟಾರ್ಟಿಂಗ್ ನೀವು ಅನ್ಕೊಂಡಿದ್ರಾ ನಾನು ಕಂಪ್ಲೀಟ್ ಮಾಡ್ತೀನಿ ಜರ್ನಿನ ಅಥವಾ ಬ್ರೇಕ್ ಆಗುತ್ತೆ ಅಂತ ಅನ್ಕೊಂಡಿದ್ರೆ? ಹೆಂಗೆ ನಿಮ್ಮ ಒಂದು ಮನಸ್ಥಿತಿ ಯಾವ ರೀತಿ ಇದು ಮಾಡ್ಕೊಂಡಿದ್ರಿ?
ಆ್ಯಕ್ಚುಲಿ ಇಲ್ಲಿ ಫಿಸಿಕಲ್ ಫಿಟ್ನೆಸ್ಸಿಂತ ಮೈಂಡ್ ಸ್ಟ್ರಾಂಗ್ ಆಗಿರಬೇಕು. ಸೊ ನಾನು ಆಲ್ವೇಸ್ ಏನಾದರೂ ಒಂದು ಶುರು ಮಾಡಿದಾಗ ಪಾಸಿಟಿವ್ ಮೈಂಡಲ್ಲೇ ಹೋಗ್ತೀನಿ. ಸೊ ಏನಾಗುತ್ತೆ ಆವಾಗ ಮಾತ್ರ ನಾನು ಡಿಸೈಡ್ ಮಾಡ್ತೀನಿ ಏನು ಮಾಡ್ಬೋದು ಅಂತ. But every time I go with a positive mind.
ನಿಮ್ಮ ಪರ್ಸ್ನಲ್ ಆಗಿ ಏನು ಚಾಲೆಂಜಸ್ ಇತ್ತು ಮ್ಯಾಮ್ ನಿಮಗೆ?
ಚಾಲೆಂಜಸ್ ನನಗೆ ಪೆಡಲ್ ಮಾಡುವಾಗ ಏನು ಚಾಲೆಂಜಸ್ ಆಗಲಿಲ್ಲ, ಬಟ್ ನಂದು ಸೈಕಲ್ ಸುಮಾರು ಸಲ ನಂದು ಪಂಚರ್ ಆಯಿತು. So that was a challenge. Like first time ನನಗೆ ಪಂಚರ್ ಆದಾಗ ನನಗೆ ತುಂಬ ಹರ್ಟ್ ಆಯಿತು, ಏನಿದು ಪಂಚರ್ ಆಯ್ತಲ್ಲ ಅಂತ. The fourth day Delhi reach ಆಗೋ ಮುಂಚೆ. But every time sir used to support and ಅವ್ರದ್ದು ಪರ್ಸ್ನಲ್ ಸೈಕಲ್ ನನಗೆ ಕೊಟ್ಟರು. ಬಟ್ ನಾನು ಅದರಲ್ಲಿ ಒಂದು ಸಲ ಬಿದ್ದೆ, ಅದು ಸ್ವಲ್ಪ ಬೇಜಾರಾಯಿತು, ಅವ್ರ ಸೈಕಲ್ ಡ್ಯಾಮೇಜ್ ಆಯಿತು ಅಂತ.
ಒಂದಷ್ಟು ಫನ್ ಮೂಮೆಂಟ್ಸ್ ಬಗ್ಗೆ ಮಾತನಾಡೋದಾದ್ರೆ, ಯಾಕಂದರೆ ಒನ್ ಮಂತ್ ಲೈಕ್ ಫ್ಯಾಮಿಲಿ ರೀತಿ ಇರ್ತೀರ ನೀವೆಲ್ಲ. ಸೊ ಆ ಒಂದು ಜರ್ನಿ ಥ್ರೂಔಟ್ ಎಷ್ಟು ಮಿಸ್ ಮಾಡ್ಕೊಂಡ್ರಿ ಜರ್ನಿ ಮುಗಿದ ಮೇಲೆ, ಹೇಗೆ ಮ್ಯಾಮ್?
ಆ್ಯಕ್ಚುಲಿ ನಾನು ಡೆಲ್ಲಿಯಿಂದ ಆಗ್ರಾ ಸ ಪೆಡ್ಲಿಂಗ್ ಮಾಡಬೇಕಾದ್ರೆ ಒಂದು ಕಪಲ್ ಸಿಕ್ಕಿದ್ರು ನನಗೆ. ಅವರು ಲೈಕ್ ಯುನೋ ನಾನು ಪೆಡ್ಲಿಂಗ್ ಮಾಡುವಾಗ, ಮೇಡಮ್ ಆಪ್ ಅಕೇಲೆ ಪೆಡಲ್ ಕರ್ ರಹೆ ಹೋ ಕ್ಯಾ, ಹಸ್ಬೆಂಡ್ ನಹೀ ಅಂತ ಕೇಳಿದರು. ನಾನು ಹೇಳಿದೆ, ನೈ ಹಸ್ಬೆಂಡ್ ಆಗೆ ಪೆಡಲ್ ಕರ್ ರಹೆ, ಕ್ಯೂ ಸಾಥ್ ಮೇ ಕ್ಯೂ ನಹೀ ಪೆಡಲ್ ಕರ್ ರಹೆ ಅಂತ. ಸೊ ಮೈಂಡ್ ಸೆಟ್ ಕೆಲವ್ರದ್ದು ಅಲ್ಲಿ ಅರ್ಥ ಆಗುತ್ತೆ, ಹೇಗೆ ಹೇಗೆ ಟ್ರೀಟ್ ಮಾಡ್ತಾರೆ ಅಂತ.
ಮ್ಯಾಮ್, ನಿಮ್ಮ ಒಂದು ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ ಹೇಗಿತ್ತು ಮ್ಯಾಮ್ ಒಂದು ತಿಂಗಳ ಜರ್ನಿ?
ಚಾಲೆಂಜಿಂಗ್ ಇತ್ತು. ಫಸ್ಟು ಡಿಸೈಡ್ ಮಾಡಿದಾಗ ಆಗುತ್ತಾ ಇಲ್ವಾ ಅಂತ ಸ್ವಲ್ಪ ಡೌಟ್ ಅನ್ನಿಸ್ತಾ ಇತ್ತು. But as the days came closer, challenge ತೊಗೊಂಡಿದೆ, try ಮಾಡೋಣ, will give a try. ಆಗಲಿಲ್ಲ ಅಂದರೆ ಏನು ಪರವಾಗಿಲ್ಲ, ವಾಪಸ್ ಬರ್ಬೋದು. ಬಟ್ ಕೊನೆಗೆ ಅನ್ನಿಸ್ಬಾರ್ದು ನಾನು ಟ್ರೈಯೇ ಮಾಡಲಿಲ್ಲ ಅಂತ. ಚಾಲೆಂಜಸ್ ಅಂತಂದರೆ N H forty four traffic ಇರ್ತಿತ್ತು. ಅದರ್ವೈಸ್ ಕ್ಲೈಮೆಟಿಕ್ ಕಂಡೀಷನ್, ಬಿಸಿಲು ತುಂಬ ಇತ್ತು. ಆಸ್ ಸಚ್ ಹಂಗೇನಿಲ್ಲ. ಬಟ್ ಸೈಕ್ಲಿಂಗ್ ಹೊಡಿಬೇಕಾದ್ರೆ ಸ್ವಲ್ಪ ಒಂದಿಬ್ಬರು ಮೂರು ಜನ ಜೊತೆ ಮಾತಾಡಿದಾಗ ನಾವು ಸೈಕಲ್ ಸೀಟ್ಸ್ ಎಲ್ಲ ತುಂಬ ಸಣ್ಣ ಇರುತ್ತಲ್ಲ, ಡ ಇದು ಸೀಟ್ ಏನಿರುತ್ತಲ್ಲ ಅದು ಸ್ವಲ್ಪ ಸೈಜ್ ಕಮ್ಮಿ ಇರುತ್ತೆ. ಸೊ ಎಲ್ಲರೂ ಸ್ಯಾಡಲ್ ಸೋರ್ನೆಸ್ ಸ್ಯಾಡಲ್ ಸೋರ್ನೆಸ್ ಅಂತ ತುಂಬ ಮಾತಾಡ್ತಾಯಿದ್ರು. ಸೊ ಅದು ನನಗೆ ಸ್ವಲ್ಪ ಫಿಯರ್ ಇತ್ತು, ಸ್ಯಾಡಲ್ ಸೋರ್ನೆಸ್ ಆದರೆ ಹೆಂಗಪ್ಪ ಕೂತ್ಕೊಂಡು ಹೊಡೆಯೋದು, because every day eight to nine hours saddle ಮೇಲೆ ಕೂತ್ಕೊಂಡು ಪೆಡಲ್ ಮಾಡಬೇಕು. ಅದು ಒಂದು ಸ್ವಲ್ಪ ಟೆನ್ಷನ್ ಇತ್ತು. ಬಟ್ ಥ್ರೂ ಔಟ್ ಜರ್ನಿಯಲ್ಲಿ ಆ ಥರ ಏನೂ ಕಂಡು ಬರಲಿಲ್ಲ. ಬೇರೆ ಯಾವುದೇ ಥರ ಏನೂ ಪ್ರಾಬ್ಲಮ್ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ಸೊ ಟೀಮ್ ಇದ್ದಿದ್ದರಿಂದ I think ಎಲ್ಲ ಚೆನ್ನಾಗಾಯಿತು.
ಈ ಜರ್ನಿಯಲ್ಲಿ ವೆದರ್ ಕೂಡ ಚೇಂಜ್ ಆಗುತ್ತೆ, ಹಾಗೆಯೇ ಫುಡ್ ಕೂಡ ಚೇಂಜ್ ಆಗುತ್ತೆ. ಸೊ ನಿಮ್ಮ ಡಯಟ್ ಪ್ಲಾನ್ ಯಾವ ರೀತಿ ಇತ್ತು?
ನಾನು ವೆಜಿಟೇರಿಯನು, ಸೊ ಅಲ್ಲಿ ಏನು ಕೊಡ್ತಾಯಿದ್ರು ಅದೆಲ್ಲ ನನಗೆ ಸೇರ್ತಾಯಿತ್ತು, ಯಾವುದೂ ಏನೂ ಪ್ರಾಬ್ಲಮ್ ಇರಲಿಲ್ಲ. ಸೊ ನಾವಿಲ್ಲಿ ಮನೇಲಿ ಹೇಗೆ ಊಟ ಮಾಡ್ತಾಯಿದ್ವಿ, ಚಪಾತಿ, ಅನ್ನ, ಸಾರು, ಆಮೇಲೆ ತರಕಾರಿ ಅವೆಲ್ಲ. ಅದು ನನಗೆ ನಮಗೆ ನಮ್ಮ ಜೊತೆ ಕುಕ್ಕಿಂಗ್ ಸ್ಟಾಫ್ ಇತ್ತು. ಅವರು ಆಲ್ಮೋಸ್ಟ್ ನಾವು ಪ್ರೀವಿಯಸ್ ಎರಡು ಜರ್ನಿಯಲ್ಲೂ ಅವರೇ ನಮಗೆ ಸೇಮ್ ಕುಕ್ಕಿಂಗ್ ಕ್ರೂ ಅಂತ ಬಂದಿದ್ದರು. ಸೊ ಅವರಿಗೆ ನಾವು ನಮ್ಮದು ರೊಟೀನಲ್ಲಿ ನಾವೇನು ಬ್ರೇಕ್ಫಾಸ್ಟ್ ಮಾಡ್ತೀವಿ, ಲಂಚ್ ಏನು ಮಾಡ್ತೀವಿ, ಅವ್ರಿಗೆ ಸ್ವಲ್ಪ ಎಲ್ಲ ಅದ್ರ ಬಗ್ಗೆ ಮಾಹಿತಿ ಇತ್ತು. ಸೊ ಇಲ್ಲಿ ಮನೇಲಿ ಹೇಗೆ ನಾವು ಉಪ್ಪಿಟ್ಟು ಅವಲಕ್ಕಿ ತಿಂತೀವಿ ಅದೇ ಹಾಗೆ ಸೇಮ್ ಕೊಡ್ತಾಯಿದ್ರು. ಸೊ ಯಾವುದೇ ಥರ ಅದು ನಮಗೇನು ಪ್ರಾಬ್ಲಮ್ ಆಗಲಿಲ್ಲ ಫುಡ್. ಸೊ ಅವರು ಸ್ವಲ್ಪ ಲೈಕ್ ಪ್ರೋಟೀನ್ ಸಪ್ಲಿಮೆಂಟ್ ಅಂತ ನಮಗೆ ಎಗ್ಸು ಕೊಡ್ತಾಯಿದ್ರು, ಪನ್ನೀರ್ ಕೊಡ್ತಾಯಿದ್ರು. ಸೊ ಏನೂ ತೊಂದರೆ ಆಗಲಿಲ್ಲ ಯಾರಿಗೂ. ಏನೋ ಒಂದು ಹೊಟ್ಟೆ ಅಪ್ಸೆಟ್ ಆಗಲಿ ಅಥವಾ ಯಾವುದೇ ಥರ ಅನಾರೋಗ್ಯ ಅಂತ ಆ ಥರ ಯಾವುದೂ ಯಾರಿಗೂ ಏನೂ ಆಗಲಿಲ್ಲ. ಎಲ್ಲರೂ ಸಕ್ಸಸ್ಫುಲಿ ಫಸ್ಟ್ ಡೇ ಹಿಂಗೆ ಸ್ಟಾರ್ಟ್ ಮಾಡಿಕೊಂಡು ಶುರು ಮಾಡಿದ್ವಿ ಜರ್ನಿ, ಕೊನೆ ತನಕನೂ ಎಲ್ಲರೂ ಚೆನ್ನಾಗೇ ಕಂಪ್ಲೀಟ್ ಮಾಡಿದ್ರು, ಯಾವುದೇ ಥರ ತೊಂದರೆ ಆಗಲಿಲ್ಲ.
ಎಸ್ ಮ್ಯಾಮ್, ನಿಮ್ಮ ಜರ್ನಿ ಹೇಗಿತ್ತು? ನಿಮ್ಮ ಹೆಸರು?
ವೀಣಾ ಅಶೋಕ್ ಅಂದ್ಬಿಟ್ಟು. ನನ್ನ ಜರ್ನಿ, ನಾನು ಹೌಸ್ ವೈಫು, ಜೊತೆಗೆ agriculture farm farmer, organic farmer. ನಾವು ಶುರು ಮಾಡಿದ್ದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಚೆನ್ನಾಗಿತ್ತು. ಇದನ್ನು ಹರೀಶ್ ಸರ್ ಮತ್ತು ವಿನಯ್ ಸರ್ ಪ್ರೋಗ್ರಾಮ್ ಮಾಡಿದ್ದು ಒನ್ ಇಯರ್ ಒನ್ ಇಯರ್ ಆಯಿತು. ಫೆಬ್ರವರಿಯಿಂದ ಪ್ರಾಕ್ಟೀಸ್ ಶುರು ಮಾಡಿ ಮಾಡಿದ್ದು. ಆ್ಯಕ್ಚುಲಿ ನಮಗೆ ಪ್ರಾಕ್ಟೀಸ್ ಸೆಷನ್ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಈ ಜರ್ನಿ ಭಾಳ ಈಸಿ ಆಯಿತು. ಪ್ರಾಕ್ಟೀಸ್ ಸೆಷನಲ್ಲಿ ಸ್ಯಾಡ್ಲ್ ಸೋರ್ನೆಸ್ ಎಲ್ಲ ಪ್ರಾಕ್ಟೀಸ್ ಸೆಷನಲ್ಲಿ ಬಂದ್ಬಿಟ್ಟಿತ್ತು. <laughs> ಸೊ ಅದು ಹಾಗೆ ಕಂಟಿನ್ಯೂ ಆಗಿ ಈ ಕೆ ಟು ಕೆ ಮಾಡೋಕ್ಕೆ ನಮ್ಗೆ ಆ್ಯಕ್ಚುಲಿ ಈಸಿ ಆಯಿತು, ತುಂಬ ಈಸಿ ಆಯಿತು.
ಮ್ಯಾಮ್, ಎಷ್ಟು ದಿನ ಪ್ರಾಕ್ಟೀಸ್ ಎಲ್ಲ ಇತ್ತು ತೊಗೊಂಡಿದ್ರಿ ಮ್ಯಾಮ್ ನೀವು?
ಸರ್, ಐದು ತಿಂಗಳು ಪ್ರಾಕ್ಟೀಸ್ ಸೆಷನ್ ಇತ್ತು, ಫೈವ್ ಮಂತ್ಸು. ಫಸ್ಟ್ ಮಂತು ನಾವು ತೌಸಂಡ್ ಕಿಲೋಮೀಟ್ರು ಪ್ರಾಕ್ಟೀಸ್ ಕೊಟ್ಟಿದ್ರು. ಟಾರ್ಗೆಟ್ ಇತ್ತು, ಒಂದು ತಿಂಗಳಲ್ಲಿ ಒಂದು ತೌಸಂಡ್ ಕಿಲೋಮೀಟ್ರ್ ಮಾಡಬೇಕು ಅಂತ. ಹಾಗೆ thousand two hundred, thousand five hundred, last ಬರೋ ಅಷ್ಟರೊಳಗೆ two thousand kilometre per month ಮಾಡಬೇಕು ಅಂತ ಆಯಿತು. ನಾವು ಆಲ್ಮೋಸ್ಟ್ ಮೈಸೂರು ಟು ಧನುಷ್ಕೋಡಿನೂ ಪ್ರಾಕ್ಟೀಸ್ ಸೆಷನ್ಗೆ ಇಟ್ಕೊಂಡಿದ್ವಿ. ಊಟಿ, ಬಂಡೀಪುರ ರೋಡು, ಹುಣಸೂರು ರೋಡು. ಕ್ಲೈಮೇಟ್ ನಮಗೆ ಅಡ್ಜಸ್ಟ್ ಆಗಬೇಕು, ವೆದರ್ ಅಡ್ಜಸ್ಟ್ ಆಗಬೇಕು. ಸೊ ಆ ಬಿಸಿಲು ಅಡ್ಜಸ್ಟ್ ಆಗಬೇಕು ಮೇಯ್ನು. ಹಂಗಾಗಿ ಬೆಳಗ್ಗೆ ಶುರು ಮಾಡಿದ್ರೆ ಮಧ್ಯಾಹ್ನ two o'clock, three o'clock ತನಕ ಪ್ರಾಕ್ಟೀಸ್ ಇಟ್ಕೊತಾ ಇದ್ವಿ.
ಸೊ ಏಜ್ ಡಿಫ್ರೆನ್ಸ್ ಇಲ್ಲದೆ ಹನ್ನೊಂದು ಜನ ಭಾರತವನ್ನು ಸುತ್ತಿದ್ದೀರಾ ಅಂತಂದರೆ ಈ ಒಂದು ರೈಡ್ನ ಉದ್ದೇಶ ಏನು ಮ್ಯಾಮ್, ಏಮ್ ಏನು ma'am?
So one nation one ride ಅಂದ್ಬಿಟ್ಟು ಪೆಡಲ್ ಫಾರ್ ಪೀಸ್ ಅನ್ನೋದು ನಮ್ಮ ಜರ್ನಿ ಉದ್ದೇಶ. ನಮ್ಮಲ್ಲಿ ನಲವತ್ತೈದಿಂದ ಐವತ್ತೈದು ವರ್ಷದವರು ಇದ್ದೀವಿ. ಅದರಲ್ಲಿ ಐವತ್ತು ವರ್ಷದ ಮೇಲ್ಪಟ್ಟವರೇ ಜಾಸ್ತಿ. ಇವರೊಬ್ಬರು ಮಾತ್ರ ಕಡಿಮೆ ಇದ್ದಾರೆ, ನಲ್ವತ್ತೈದು ನಲ್ವತ್ತಾರು ಇರಬೇಕು. ಸೊ ಫಿಫ್ಟಿ ಅಬೌವ್ ಎಲ್ಲರೂ ಅಂತ ಇದ್ದರು, ಈ ವಯಸ್ಸಿನಲ್ಲಿ ಇದು ಬೇಕಾಗಿತ್ತಾ ಅಂದ್ಬಿಟ್ಟು. ಆ್ಯಕ್ಚುಲಿ ನಮ್ಮ ಮನೆಯಲ್ಲೂ ಸ್ವಲ್ಪ ಈ ಬೇಕಿತ್ತಾ ಇಷ್ಟೊಂದು ದಿನ ಫ್ಯಾಮಿಲೆಲ್ಲ ಬಿಟ್ಟು ಹೋಗೋದು ಅನ್ನೋ ಥರ, ಹಸ್ಬೆಂಡ್ ಅಲ್ಲ, ಕಸಿನ್ಸ್ ಇವರೆಲ್ಲ ಈಗಂತ ಇದ್ದರು. ಬಟ್ ಬಂದಮೇಲೆ ಅವ್ರುಗಳೇ ಅಪ್ರಿಷಿಯೇಟ್ ಮಾಡಿದ್ದಾರೆ, ಈ ಏಜಲ್ಲಿ ನೀವು ಮಾಡಿದ್ದೀರಾ, this great, at least next generation ನಾವು ಮಾಡಬೇಕು ಅನ್ನೋದನ್ನು ಅವ್ರು ಬರೋಂಗೆ ಮಾಡಿದ್ದೀರಾ ಅಂದ್ಬಿಟ್ಟು. ಅದು ಕೇಳಿದಾಗ ರಿಯಲಿ we are proud. ನಾವು ನಮಗೆ ನಾವು ನಾವು ಅಚೀವ್ ಮಾಡಿದ್ವಲ್ಲ ಅನ್ನೋದು ಒಂದು ಖುಷಿ ಭಾಳ ಜಾಸ್ತಿ ಇದೆ ಸರ್.
ಮ್ಯಾಮ್, ದಾರಿ ಕೂಡ ಒಂದೇ ರೀತಿ ಇರೋದಿಲ್ಲ, ಏರಿಳಿತ ಇದ್ದೇ ಇರುತ್ತೆ, ಬೆಟ್ಟ ಗುಡ್ಡಗಳಿರುತ್ತೆ. ಸೊ ಅದೆಲ್ಲ ಹೆಂಗೆ ಚಾಲೆಂಜಿಂಗ್ ಆಗಿತ್ತು? ನಿಮಗೆ ಬೆಸ್ಟ್ ರೋಡ್ ಅಂದರೆ ಯಾವತ್ತು ಅಥವಾ ಯಾವ ಸ್ಟೇಟ್ ನಿಮಗೆ ಬೆಸ್ಟ್ ಸ್ಟೇಟ್?
ಆ್ಯಕ್ಚುಲಿ ಬೆಂಗಳೂರು ಬಿಟ್ಟ ಮೇಲೆ ಭಾಳ ಚೆನ್ನಾಗಿದೆ ಸರ್. ನಮ್ಮ ಪೇಸು ಯೂಶ್ವಲಿ ಹೊಡೆದು ಹೊಡೆದು ಫಸ್ಟು ಸ್ಟಾರ್ಟಿಂಗು ಬರೀ ಪೇಸು ಟೆನ್ನು ಫಿಫ್ಟೀನ್ ಆ ಥರ ಇತ್ತು. ಆಮೇಲೆ ಟ್ವೆಂಟಿ ಟ್ವೆಂಟಿ ಫೈವ್ ಬಂತು. ನಾವು ಬೆಂಗಳೂರು ಬಿಟ್ಟ ಮೇಲೆ ರೋಡ್ ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲರೂ almost thirty five forty forty five ಪೇಸ್ವರೆಗೂ ಹೊಡೆದಿದ್ದಾರೆ. ಅಂದರೆ ಆ ಸ್ಪೀಡ್ ಪಿಕಪ್ ಆಗಿದೆ.
ನಾವು ಭಾಳ ಎಂಜಾಯ್ ಮಾಡಿದ್ದು ನಮ್ಮ ಬೆಂಗಳೂರಿಗೆ ಬಂದಮೇಲೆ, ನಮ್ಮ ಸೌತಿಗೆ ಬಂದಮೇಲೆ ತುಂಬ ಎಂಜಾಯ್ ಮಾಡಿದ್ವಿ. ನಾರ್ತು ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ, ಬಟ್ ಏನೇ ಆದರೂ ನಮ್ಮ ಸೌತ್ ಅನ್ನೋದು ಒಂದು ಫೀಲ್ ಇರುತ್ತಲ್ಲ, ಚೆನ್ನಾಗಿತ್ತು. ಇನ್ನೊಂದು ಏನಂದರೆ ಲೆವೆನ್ ಸ್ಟೇಟ್ ಕವರ್ ಮಾಡಿದ್ವಿ. Eleven state is very different, eleven culture, ಆ ಜನನೇ ಬೇರೆ, ಫುಡ್ ಹ್ಯಾಬಿಟ್ಸ್ ಬೇರೆ, ಅವರ ಉಡುಪು, ಮಾತಾಡೋ ಸ್ಟೈಲು, ಮತ್ತು ಇನ್ಕ್ಲೂಡಿಂಗ್ ಅಗ್ರಿಕಲ್ಚರ್ ಫೀಲ್ಡಿಂದ ಡಿಫ್ರೆಂಟ್ ವೆರೈಟಿ. ಅದನ್ನು ನೋಡಿ ಭಾಳ ಖುಷಿ ಆಯಿತು ಸರ್. ಅದು ಅದನ್ನು ಬರೀ ಕೇಳಿದ್ವಿ, ಟಿ ವಿಲಿ ನೋಡಿದ್ವಿ, ಅದು ಕಣ್ಣಾರೆ ನೋಡಿ ಅನುಭವಿಸ್ಕೊಂಡು ಆ ವೈವಿಧ್ಯತೆಯಲ್ಲಿ ಏಕತೆಯನ್ನು ನಮ್ಮ ಭಾರತನ ನೋಡಿ ಖುಷಿ ಪಟ್ಕೊಂಡ್ಬಂದಿದ್ದು ಭಾಳ ಹೆಮ್ಮೆ ಆಯಿತು.
ಎಸ್ ಮ್ಯಾಮ್, ನೆಕ್ಸ್ಟು ಯಂಗ್ಸ್ಟರ್ಸ್ಗೆ ಏನು ಸಂದೇಶ ಕೊಡ್ತೀರಾ?
ಖಂಡಿತ ಮುಂದೆ ಬರಬೇಕು. ಅಡ್ವೆಂಚರ್, ಎಸ್ಪೆಷಲಿ ಅಡ್ವೆಂಚರ್ ಲೈಫನ್ನು ಒಂದು ಸ್ವಲ್ಪ ಅಳವಡಿಸ್ಕೋಬೇಕು. ಯಾಕೆಂದರೆ ಅಡ್ವೆಂಚರ್ ಲೈಫಲ್ಲಿ ಏನಾಗುತ್ತೆ, ನೀವು ನಾಲ್ಕು ಜನ ಜೊತೆ ಬೆರೀತೀರ, ಹೊಸಬ್ರುಗಳ ಜೊತೆ ಬೆರೀತೀರ, ಅವ್ರ ಜೊತೆ ಕಲಿಯೋದು ಬೇಕಾದಷ್ಟು ಇರ್ತದೆ, ಹೊಸ ಹೊಸ ಥರ ಕಲಿಬೋದು. ಆಮೇಲೆ ನಮ್ಮ ಲಿಮಿಟ್ನ ನಾವು ಪುಷ್ ಮಾಡ್ಬೋದು. ನಾವು ಲಿಮಿಟ್ ಪುಷ್ ಮಾಡಿದಾಗ ನಿಮಗೆ ಆ ಸಕ್ಸಸ್ನೆಸ್ ಸಿಗುತ್ತಲ್ಲ, ಆ ಖುಷಿ ಇನ್ಯಾವುದರಲ್ಲೂ ಸಿಕ್ಕಲ್ಲ, ಯಾವ ಬೆನ್ಸ್ ಕಾರ್ ತಗೊಂಡ್ರೂ ಸಿಕ್ಕಲ್ಲ. ಸೊ ಮಕ್ಳುಗಳಿಗೇನಪ್ಪ ಅಂದರೆ ಈ ಸೋಷಿಯಲ್ ಮೀಡಿಯಾಯಿಂದ ಈಚೆ ಬಂದು ನಾಲ್ಕು ಜನ ಜೊತೆ ಬೆರೆಯುವಂಥ ಕೆಲಸನ, ಒಂದು ಆ್ಯಕ್ಟಿವಿಟಿನ ಅವ್ರ ಲೈಫಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಮೇಯ್ನ್ ಉದ್ದೇಶ. Thank you sir.
S, ಇಲ್ಲಿ ತನಕ ಫಿಫ್ಟಿ ಪ್ಲಸ್ ಇಂಡಿವಿಜುವಲ್ ಮೆಂಬರ್ಸ್ನ ಮಾತನಾಡಿಸ್ದೆ. ಇದೀಗ ಕಪಲ್ಸ್ ಗೋಲ್ ಅಂತಾರಲ್ಲ, ಸೊ ಆ ಕಪಲ್ಸ್ ಗೋಲ್ ಇಲ್ಲಿ ಕಂಪ್ಲೀಟ್ ಆಗಿದೆ. ಒಂದು ಕಪಲ್ ನಮ್ಮೊಟ್ಟಿಗಿದ್ದಾರೆ, ಇವರು ಕೂಡ ರಾಯಲ್ ರೈಡರ್ಸ್ ಟೀಮ್ನ ಮೆಂಬರ್ಸ್. ಅವ್ರನ್ನ ಮಾತನಾಡಿಸ್ತೀನಿ. ಮೇಡಮ್, ನಿಮ್ಮ ಹೆಸರು?
ಪೂಜಾ ಹರೀಶ್ ಅಂತೇಳಿ.
ಸರ್, ನಿಮ್ಮ ಹೆಸರು?
ಹರೀಶ್ ರಾಮನ್.
ಓಕೆ, ನಿಮ್ಮ ಜರ್ನಿ ಹೇಗಿತ್ತು as a couple?
As a couple, as a individual, because ಇದು ಇಂಡಿವಿಜುವಲ್ ಚಾಲೆಂಜಸ್ ಅಲ್ಲವ ನಮಗೆ. ಬಟ್ ನಾವೆಲ್ಲದನ್ನು ಒಟ್ಟಿಗೆ ಮಾಡ್ಕೊಂಬಂದಿದ್ದೀವಿ. ಅಂದ್ರೆ ಸಿನ್ಸ್ ಸಿಕ್ಸ್ ಸೆವೆನ್ ಇಯರ್ಸಿಂದ we are into cycling. So ಎಲ್ಲದೂ ಒಟ್ಟೊಟ್ಟಿಗೆ ಮಾಡಿದ್ದೀವಿ. So we feel comfort with one another. So ಏನೇ ಪೇಯ್ನ್ ಇದ್ದರು, ಏನೇ ಗೇನ್ ಇದ್ದರು, ಏನೇ ಸಕ್ಸಸ್ ಇದ್ದರು, ಎಲ್ಲ ಒಟ್ಟಿಗೆ ಚೆರಿಷ್ ಮಾಡ್ತೀವಿ. ಅದೊಂದು ಹ್ಯಾಪಿನೆಸ್ ಇದ್ದೇ ಇರುತ್ತೆ ಯಾವಾಗಲೂ ನಮ್ಮ ಜೊತೆ.
Yes sir, ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ?
ನಮ್ಮ ಜರ್ನಿ ಬಗ್ಗೆ ಹೇಳೋದಾದರೆ, as a couple it's always better bet, because ಯಾಕೆ ಅಂತಂದರೆ ಎಲ್ಲ ಒಟ್ಟೊಟ್ಟಿಗೆ ಮಾಡ್ತಿರ್ತೀವಿ ಕೆಲಸಗಳನ್ನ ಮತ್ತು ಮೋಟಿವೇಟ್ ಆಗ್ತೀವಿ. ಒಬ್ಬರು ಡೌನ್ ಆದರೆ ಇನ್ನೊಬ್ಬರು ರೆಡಿ ಆಗ್ತಾರಲ್ಲ, ಆವಾಗ we will going to motivate our self ನೋಡಿಕೊಂಡು. ಆದ್ದರಿಂದ ಒಂದು ತುಂಬ ಅಡ್ವಾಂಟೇಜ್. ಯಾಕೆಂದರೆ ಇಲ್ಲ ಅಂತಂದರೆ ಒಬ್ಬೊಬ್ಬರೇ ಬರೋದಾದ್ರೆ ಅವರೇ ಸೆಲ್ಫ್ ಮೋಟಿವೇಟ್ ಮಾಡ್ಕೊಂಡು ಎಲ್ಲ ಬರಬೇಕು. ಇಲ್ಲಿ ಹಾಗಲ್ಲ. ಆಮೇಲೆ ಮನೆ ಕೆಲಸಗಳು ಮತ್ತು ಬೇರೆ ಪ್ರಿಪ್ರೇಷನು, ಆಫೀಸ್ದು ಎಲ್ಲದನ್ನು ನಾವು ಒಟ್ಟೊಟ್ಟಿಗೆ ಮಾಡೋದ್ರಿಂದ it's easy. ಜೊತೇಲಿ ಇದ್ದಾಗ ನಾವು ಪೇಯ್ನ್ ಹಂಚ್ಕೊಳ್ಳೋದಾಗಲಿ, ಖುಷಿ ಹಂಚ್ಕೊಳ್ಳೋದಾಗಲಿ ಜೊತೆಗೆ ಇರೋದು. ಹಾಗಾಗಿ we are doing it from almost seven years together and we did so many expedition ಭಾಳ ಚೆನ್ನಾಗಿರುತ್ತೆ.
ಎಸ್ ಮ್ಯಾಮ್, ನಿಮಗೆ ಚಾಲೆಂಜಿಂಗ್ ಅಂದರೆ ಯಾವುದು ಈ ಒಂದು ರೈಡ್ನಲ್ಲಿ?
Actually preparation was only the main challenge ಹೇಳಬೇಕು ಅಂದರೆ. ಅಂದರೆ ಮನೇಲೆಲ್ಲ ರೆಡಿ ಮಾಡಿ ವಾಪಸ್ ಪ್ರಾಕ್ಟೀಸ್ ಮಾಡೋಕ್ಕಿರೋದು. ಡೈಲಿ ಒಂದು ಏಯ್ಟಿ ಕಿಲೋಮೀಟರ್ಸ್ ಟು ಹಂಡ್ರೆಡ್ ಇರೋದು ನಮಗೆ. ವೀಕ್ಲಿ ಒಂದು five days we had to practice ಅಂತ. ಸೊ ಅದು ಆ ರೊಟೀನ್ಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಹೆಕ್ಟಿಕ್ಕೇ ಇತ್ತು ಆ ಟೈಮಲ್ಲಿ. ವಾಪಸ್ ಅಲ್ಲಿಂದ ಬಂದು, I am H R professional, so ಮಂದು office, ಮನೆ, ಹೌಸ್ ಹೋಲ್ಡ್ ಥಿಂಗ್ಸು, ಮಕ್ಕಳು, so the that routine was really hectic. ಅದು ಒನ್ಸ್ ನಾವು ಇದರಲ್ಲಿ ಸ್ಯಾಡಲ್ ಮೇಲೆ ಕೂತ ಮೇಲೆ, ಲಾಲ್ ಚೌಕ್ ಮೇಲೆ, like I always have one doubt, ಮಾಡೋಕ್ಕಾಗತ್ತಾ, ನನ್ನ ಕೈಲಿದಾಗತ್ತಾ ಅಂತ. ಬಟ್ ಆ್ಯಸ್ ಅ ಟೀಮ್ ನಾವೆಲ್ಲರೂ ಅದೇ ಹೇಳಿರೋದ್ರ, ನಮಗೆ ಟೀಮಲ್ಲಿ ಮಾಡೇ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಯಾವಾಗಲೂ ಇರುತ್ತೆ. ಸೊ ಆಮೇಲೆ ನಾನು ತುಂಬ ಮುಂದಿಂದಂತೂ ಯೋಚನೆ ಮಾಡ್ತಿರ್ಲಿಲ್ಲ. ಅವತ್ತಿಂದ ಅವತ್ತು, ಇವತ್ತು ಒನ್ ಏಯ್ಟಿ ಕೊಟ್ಟಿದ್ದಾರಾ, ಟಾರ್ಗೆಟ್ ಇದೆಯಾ, ಸೊ will finish ಅವತ್ತಿಂದು. ಆ್ಯಂಡ್ ನಮ್ಮದು ವೀಕ್ಲಿ ಸ್ಕೆಡ್ಯೂಲ್ಸ್ ಮಾಡ್ಕೊಂಬಿಟ್ಟಿದ್ವಿ. ಫಸ್ಟ್ ವೀಕ್ ನಾವು ಡೆಲ್ಲಿ ಟಾರ್ಗೆಟ್ ಇತ್ತು ನಮಗೆ, second week Nagpur, third weekend Bangalore. So ಆ ತ್ರೀ ಫೇಸಸ್ಸನ್ನು ಕವರ್ ಮಾಡೋದು ನಮ್ಮ ಗೋಲ್ ಇರೋದು. ಸೊ ವೀಕ್ ಸ್ಟಾರ್ಟ್ ಆದ ತಕ್ಷಣ, ಓ ಡೆಲ್ಲಿ ತನಕ ಹೋಗ್ಬಿಡೋಣ ಸಾಕು, ಆಮೇಲೆ ನೋಡೋಣ. ಸೊ ಹಾಗಾಗಿ ಆ ಸ್ಕೆಡ್ಯೂಲಿಗೆ ಹುಕ್ ಆಗಿ ಆಗಿ I think we were it was easy ಅನ್ನಿಸ್ತು. ಪೇಯ್ನು, ಸ್ಟ್ರೈನು ಅದೆಲ್ಲ ಇದ್ದೇ ಇತ್ತು, part of any expedition any expedition ಬಂದೇ ಬರುತ್ತೆ ಅದೆಲ್ಲ. ಬಟ್ ತುಂಬ ಮಜಾ ಮಾಡ್ತಿದ್ವಿ ಆ್ಯಸ್ ಎ ಟೀಮ್. ಒಂದ್ಸಲ ಮುಗಿದ ತಕ್ಷಣ ಈವನ್ ಒಂದು ಸ್ಮಾಲ್ ಸ್ಮಾಲ್ ಟೀ ಬ್ರೇಕ್ಸನ್ನು we used to wait, cherish. ಅಲ್ಲಿ ಮುಂದೆ ಒಂದಿಬ್ಬರು ಯಾವಾಗಲೂ ಮುಂದೆ ಹೋಗೋ ಪೆಡ್ಲರ್ಸ್, ಲೀಡ್ ಪ್ಲೇ ಪೆಡ್ಲರ್ಸ್ ಇರೋರು, ಅವರಿಗೆ ಫೋನ್ ಮಾಡಿಬಿಟ್ಟು ಟೀಗೆ ಅಲ್ಲಿ ನಿಲ್ಲಿಸ್ಬಿಡು ಅಂತ. ನಮ್ಮದೆಲ್ಲ ಒಂದು ಆ್ಯಪ್ ಇರುತ್ತೆ ಸ್ಟ್ರಾವಾ ಅಂತೇಳಿ. ಸ್ಟ್ರಾವಾದಲ್ಲಿ ಎಷ್ಟು ಕಿಲೋಮೀಟರ್ಸ್ ಅಂತ ತೋರಿಸ್ತಾ ಇರುತ್ತೆ. ನೀನು ಎಲ್ಲಿದ್ಯಾ, ನಾನು ಎಲ್ಲಿದ್ದೀನಿ ಅಂತ ಕೇಳ್ಕೊಳ್ಳೋದು. So we are just two two three kilometers behind ಅಂದರೆ ಇಮಿಡಿಯೇಟ್ ನಾವು ನೀನು ಅಲ್ಲಿ ನಿಲ್ಲಿಸ್ಬಿಡು, ನಾವು ಬರ್ತಾ ಇದ್ದೀವಿ ಅಂತ. ಸೊ ಆ ಸ್ಮಾಲ್ ಟೀಸು, ಆ ಡಾಬಾಗಳಲ್ಲಿ ನಿಲ್ಸ್ ನಿಲ್ಲಿಸೋದು, ಒಂಚೂರು ರೆಸ್ಟ್ ಮಾಡೋದು, ಅದನ್ನು ತುಂಬ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಒನ್ಸ್ ಆಫ್ಟರ್ ಫಿನಿಶಿಂಗ್ ಆ ರೈಡ್ ಅಂತೂ ಅನ್ನಿಸ್ತಾನೆ ಇರಲಿಲ್ಲ, ಇವತ್ತು ಟೂ ಹಂಡ್ರೆಡ್ ಮಾಡಿಬಿಟ್ಟು ಕೂತಿದ್ದೀವಿ ಅಂತ. ಮಜಾ ಮಾಡಿಕೊಂಡು, ಸೊ ಮಾರನೇ ದಿನ ಅಗೇನ್ ತ್ರೀ ಓ ಕ್ಲಾಕಿಗೆ ಏಳಬೇಕು, same schedule. So
Yes sir, pain ಮತ್ತು ಸ್ಟ್ರೈನ್ ಪಾರ್ಟ್ ಆಫ್ ರೈಡ್ ಇದ್ದಂಗೆ. ಸೊ ನೀವು ಲೋ ಆದಾಗ ಮೇಡಮ್ ಹೆಂಗೆ ನಿಮಗೆ ಎನರ್ಜಿ ಕೊಡ್ತಾ ಇದ್ರು, ಅಥವಾ ಮೇಡಮ್ ಲೋ ಆದಾಗ ನೀವು ಹೆಂಗೆ ಎನರ್ಜಿ ಕೊಡ್ತಾ ಇದ್ರಿ?
ಸಿ, ಆ್ಯಸ್ ಎ ಕಪಲ್ ಅನ್ನೋದಕ್ಕಿಂತ ಆ್ಯಸ್ ಎ ಟೀಮ್ ಇದ್ವಲ್ಲ, everyone are inspiration for us. ನಾವೆಷ್ಟೇ down ಆಗಿದ್ರೂ ಮುಂದೆ ಒಬ್ಬರು ಲೀಡ್ ಸೆ ಪೆಡಲ್ ಮಾಡ್ತಾಯಿದ್ರು, ನೋಡ್ತಾ ಇದ್ದರೆ, ಹೇ, ನಾನು ಯಾಕೆ ಇವತ್ತು ಹಿಂಗೆ ಡೌನ್ ಆಗಿದ್ದೀನಿ, I should also push myself ಅಂತ ಹೇಳಿಬಿಟ್ಟು. Especially, okay, as a husband and wife, all pains we share together. ಮತ್ತು ಮೋಟಿವೇಶನ್ ಮಾಡ್ಕೋತಿದ್ವಿ, ಸೆಲ್ಫ್ ಮೋಟಿವೇಶನ್ನು. ಅದರಲ್ಲೂ ಇವಳಂತೂ ಭಾಳ ಅಡ್ವೆಂಚರಸ್ ಲೇಡಿ, ಚೆನ್ನಾಗಿ ಮೋಟಿವೇಟ್ ಮಾಡ್ಕೊಂಡು we used to pedal together. And as a team, team is really it is a motivation. ತುಂಬ ಚೆನ್ನಾಗಿತ್ತು.
ಮ್ಯಾಮ್, ಈಗ ಮೂರು ಸಾವಿರದ ಏಳ್ನೂರು ಕಿಲೋಮೀಟರ್ ಕ್ರಮಿಸಿದ್ದೀರಾ, ಸೊ what next?
ನಮಗೂ ಇನ್ನೂ ಕ್ವೆಶನ್ ಮಾರ್ಕ್ ಇದೆ. We are still coming out of this. ಬಂದು ಸ್ಟ್ರೈನ್ ಆಗಿತ್ತು ಆ್ಯಂಡ್ ನಮ್ಮ ರೆಗ್ಯುಲರ್ ರೊಟೀನಿಗೆಲ್ಲ ಹುಕ್ ಆಗಬೇಕಿತ್ತು. ಸೊ ಅದೆಲ್ಲ ಮಾಡ್ತಾ ಇದ್ದೀವಿ. Maybe in one or two ಮಂತ್ಸಲ್ಲಿ ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೊಳ್ತೀವಿ, guarantee. Something we should be doing next year ಏನು ಅಂತ ನಮಗೂ ಅದೇ ಕ್ವೆಶನ್ ಮಾರ್ಕ್ ಇದೆ. So definitely would like look forward for the next expedition ಅನ್ಕೋತೀನಿ.
Nothing is impossible ಅಂತ ಹೇಳ್ದಂಗೆ ಈಗಿನ ಟ್ರೆಂಡ್ನ ಜೆನ್ಜಿ ಕಿಡ್ಸ್ಗೆ ಏನು ಹೇಳಕ್ಕೆ ಇಡ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಹಾಂ, ಆ್ಯಕ್ಚುಲಿ ನಮ್ಮನೇಲೂ ಇದ್ದಾರೆ ಜೆನ್ಜಿ ಕಿಡ್ಸು. ನೋಡ್ತಾ ಅವರು ನಮ್ಮನ್ನು ನೋಡ್ತಾ ಇರ್ತಾರೆ. ಬಟ್ ಏನು ಅನಿಸ್ತಿದೆ ಅಂದರೆ, they limit themselves, they can't think beyond four ವಾಲ್ಸ್ಗಿಂತ ಆಚೆ ಥಿಂಕ್ ಮಾಡೋದು. ಮನೇಲೇ ಕುತ್ಕೊಂಡು ತುಂಬ ನಾಲೆಡ್ಜ್ ತೊಗೊಳ್ತಾ ಇರ್ತಾರೆ. ಬಟ್ ಈ ಔಟ್ಡೋರ್ ಆ್ಯಕ್ಟಿವಿಟೀಸು, ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನು ಅಂದರೆ, ನಥಿಂಗ್ is impossible ಅನ್ನೋದು ಒಂದು, and all problems look very small and it is very easy to tackle. ಮುಂಚೆ ನಾನು ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ನಾ, ಈಗ ಒಂದು ಒಂದು ದೊಡ್ಡ ಎಕ್ಸ್ಪಿಡಿಷನ್ ಮಾಡಿದ ಮೇಲೆ ನಮಗೇನೆ ಕೆಲವೆಲ್ಲ ಆನ್ಸರ್ಸ್ ಓಪನ್ ಅಪ್ ಆಗುತ್ತೆ. Oh, this is, yeah, we can do it ಅಂತ. ಈಗ ಆಫೀಸಲ್ಲಿ ಬರೋ ಚಾಲೆಂಜಸ್ ಇರ್ಬೋದು, ಇನ್ನೇನೇ ನಮ್ಮ ಲೈಫಲ್ಲಿ ಬರೋ ಸ್ಮಾಲ್ ಸ್ಮಾಲ್ ಬಿಗ್ ಬಿಗ್ ಚಾಲೆಂಜಸ್ನ I think we can handle it very well after finishing ಈ ಥರ outdoor any activity. So pick up any activity which gives you more pleasure other than this social media ಅವ್ರು ಇರ್ಬೋದು, ಇನ್ನೇನಾದರೂ ಅವ್ರದ್ದು ರೊಟೀನ್ ಇರ್ಬೋದು. ಸೊ ಅಟ್ಲೀಸ್ಟ್ ಒಂಚೂರು ಸ್ಲೈಟ್ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಔಟ್ಡೋರ್ನ ಸ್ಟಾರ್ಟ್ ಮಾಡಿ ಅಂತ I really insist the young kids.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗಿನ ಜನ್ರೇಷನ್ ಪೂಜಾ ಹೇಳ್ದಂಗೆ ಎಲ್ಲರೂ they are busy with social media. And ಅವ್ರಿಗೆ ಹೇಗಿದೆ ರೊಟೀನ್ ಅಂತಂದರೆ ಕಾಲೇಜ್ಗೆ ಹೋಗೋದು, ಬರೋದು, ಆ್ಯಂಡ್ ಬರ್ತಾ ಇದ್ದಂಗೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು. There are so many things they can do it outdoor. ಫಿಸಿಕಲಾಗಿ ಅಂತ ಬಂದಾಗ ಸೈಕಲ್ಲೇ ಹೊಡಿಬೇಕು ಅಂತೇನಿಲ್ಲ. Mysuru is blessed. There are so many places. Walk ಮಾಡೋಕ್ಕಾಗಿರಲಿ, run ಮಾಡೋಕ್ಕಾಗಿರಲಿ, ಸೈಕ್ಲಿಂಗ್ ಮಾಡೋಕ್ಕಾಗಿರಲಿ, ಎನಿ ಆ್ಯಕ್ಟಿವಿಟಿ ಮೈಸೂರಂತೂ ಭಾಳ ಒಳ್ಳೆ ಜಾಗ. ಈಗ ಬ್ಯಾಂಗ್ಳೂರಿಗೆ ಹೋದರೆ ಏನಾಗುತ್ತೆ ಅಂದರೆ ತುಂಬ ಟ್ರಾಫಿಕ್ಕು, ಈ ಥರದ್ದೆಲ್ಲ ಭಯಗಳಿರುತ್ತೆ. ಫಸ್ಟು ಅವರು ಮನೆ ಗೇಟಿಂದ ಆಚೆ ಬಂದರೆ they can succeed anything, they can do anything. ಅದು ಒಂದು ಲಾಕಿಂಗ್ ಏನಿದೆ ಅವ್ರದ್ದು ಸೋಷಿಯಲ್ ಮೀಡಿಯಾ ಅಥವಾ ಮನೆ ಒಳಗೇ ಕೂತ್ಕೊಂಡು ಭಾಳ ಕಷ್ಟ ಆಗ್ತಿದೆ ಆ ಹುಡುಗರುಗಳಿಗೆ. ಫಸ್ಟ್ ಆಫ್ ಆಲ್ ಏನು ಅಂತಂದರೆ ಈಗ ಇನ್ಫಾರ್ಮೇಷನ್ ಜಾಸ್ತಿ ಗ್ಯಾದರ್ ಆಗ್ತಾಯಿದೆ, ಬರೀ ಇನ್ಫಾರ್ಮೇಷನ್ ಅಷ್ಟೇ. ಎಕ್ಸಿಕ್ಯೂಷನ್ ಅಂತ ಬಂದಾಗ they are failing because they they don't have hands on.
ಹ್ಯಾಂಡ್ಸ್ ಆನ್ ಇಲ್ಲ ಅಂತಂದಾಗ ಎಕ್ಸಿಕ್ಯೂಷನ್ ಫೇಲ್ ಆಗೇ ಆಗುತ್ತೆ. ಆ ಆ ಭಯ ಇನ್ನೂ ಆಚೆ ಅಲ್ಲೇ ಇದ್ದಾರೆ, ಭಯದಲ್ಲೇ ಇದ್ದಾರೆ. ಯಾವಾಗ ಅವರು ಚಳಿ ಬಿಟ್ಟು ಆಚೆ ಬರ್ತಾರೆ, ಅದು ಗ್ಯಾರಂಟಿ ಅವ್ರಿಗೆ with knowledge and execution definitely they can succeed better than us.
Journey ತುಂಬ ಚೆನ್ನಾಗಿತ್ತು. ನನ್ನ ಜರ್ನಿ ಬಗ್ಗೆ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, ನನಗೇನು ಉಳಿಸೇ ಇಲ್ಲ. ಏನು ಅಂದರೆ <clears throat> ಸಾರಿ, ಜರ್ನಿ ಇದಿದೆಯಲ್ಲ ಕೆ ಟು ಕೆ ಸ್ಟಾರ್ಟ್ ಮಾಡಿದ್ದು ಲಾಲ್ ಚೌಕ್ ಶ್ರೀನಗರಿಂದ. ಆ್ಯಕ್ಚುಲಿ ನಾನೇ ಲೀಡ್ ಮಾಡೋಕ್ಕೆ ಬಿಟ್ಟಿದ್ದು ಟೀಮ್. ಅಂದರೆ ನಮ್ಮದು ಟೀಮ್ ಲೀಡ್ ಅನ್ನೋಕ್ಕಿಂತ ನ್ಯಾವಿಗೇಟ್ ಮಾಡೋಕ್ಕೆ ನನ್ನೇ ಬಿಟ್ಟಿದ್ದು. ನಾನೇ ಫ್ರಂಟ್ ಇರ್ತಿದ್ದೆ, ಸರ್ರು ಹಿಂದ್ಗಡೆ ಸ್ವೀಪಲ್ಲಿದ್ದರು. ನಮಗೆ ರೂಟ್ಸಲ್ಲಿ ಎಲ್ಲೆಲ್ಲಿ ಟೀ ಬ್ರೇಕ್ಸ್ ಆಗಲಿ ಮತ್ತು ಲಂಚ್ ಆಗಲಿ ಎಲ್ಲ ಎಲ್ಲೆಲ್ಲಿ ನಿಲ್ಲಿಸ್ಬೇಕು ಅಂತ ಎಲ್ಲ ನನಗೆ ಟಾಸ್ಕ್ ಕೊಟ್ಟಿದ್ದರು. ಮತ್ತು ರೂಟೆಲ್ಲ ಕರೆಕ್ಟಾಗಿ ನ್ಯಾವಿಗೇಟ್ ಇದು ಮಾಡೋಕ್ಕೆ ಬ ಹೇಳಿದರು. ಅದೆಲ್ಲ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡಿಕೊಂಡು ಈ ರೈಡ್ನ ಮುಗಿಸಿದ್ದೀನಿ. ತುಂಬ ಚಾಲೆಂಜಸ್ ಏನು ಅಂದರೆ ನಮಗೆ ಟ್ರಾಫಿಕ್ದು, ಮತ್ತು ತುಂಬ ಒನ್ ವೇಲ್ ರಾಂಗ್ ವೇಲ್ ಬರ್ತಾ ಇರ್ತಾರೆ ರಾಂಗ್ ವೇಲ್ ಬರ್ತಾ ಇರ್ತಾರೆ ಇನ್ನು ನನ್ನ ಹಿಂದ್ಗಡೆನೂ ಇರ್ತಾರೆ. ಅವ್ರಿಗೆಲ್ಲರಿಗೂ ಹೇಳಬೇಕು, ಎಲ್ಲರಿಗೂ ಕರೆಕ್ಟಾಗಿ ಸಿಗ್ನಲ್ಸ್ ಕೊಟ್ಬಿಟ್ಟು ಬರಬೇಕು. ಅದು ಚೆನ್ನಾಗಿತ್ತು. ಎಲ್ಲ ಥರದಲ್ಲೂ ಎಂಜಾಯ್ ಮಾಡಿಕೊಂಡು ಫುಲ್ ಜರ್ನಿನ ಮುಗಿಸಿದ್ದೀವಿ.
ನೀವೇ ಲೀಡ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಸೊ ಎಲ್ಲರಿಗಿಂತ ನೀವು ಮೊದಲಿಗರಾಗಿರ್ತೀರ ಮತ್ತು ಸ್ಪೀಡ್ ಕೂಡ ನಿಮ್ದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಸ್ಪೀಡ್ನ ಹೆಂಗೆ ಮ್ಯಾಚ್ ಮಾಡ್ತಾ ಇದ್ರಿ?
ಸ್ಪೀಡ್ ನಂದು ಏನು ಅಂದರೆ ನನ್ನ ನ್ಯಾವಿಗೇಟು ಹಿಂದ್ಗಡೆ ನಮ್ಮ ಸರ್ ಮಾಡ್ತಾ ಇರ್ತಾರೆ. ನಾವಿಬ್ಬರು ಎಲ್ಲೆಲ್ಲಿದ್ದೀವಿ ಅಂತ ನಾವು ನೋಡ್ಕೊತಾ ಇರ್ತೀವಿ. ಹಾಗಾಗಿ ಜಾಸ್ತಿ ಗ್ಯಾಪ್ ಬಿಡ್ತಿರಲಿಲ್ಲ. ನನ್ನ ನನ್ನ ಸ್ಪೀಡ್ ರೆಡ್ಯೂಸ್ ಆದರೆ ಇಡೀ ಟೀಮ್ ಒಟ್ಟಿಗೆ ಇರೋದು. ಮತ್ತು ಯಾರಿಗಾರೋ ಒಬ್ರಿಗೆ ಏನಾರೋ ಪ್ರಾಬ್ಲಮ್ ಆಯಿತು, ಬೈಕ್ ಏನಾರೋ ಪ್ರಾಬ್ಲಮ್ ಆಯಿತು ಅಂದರೆ ನಾವೆಲ್ಲರೂ ಸ್ಟಾಪ್ ಕೊಡ್ತಾಯಿದ್ವಿ. ಹಾಗೆ ಒಟ್ಟಿಗೆ ಮೂವ್ ಮಾಡೋಕ್ಕೋಸ್ಕರ ಜಾಸ್ತಿ ಡಿಸ್ಟೆನ್ಸ್ ಅಂದರೆ ಸ್ಪೀಡಾಗಿ ಹೋಗಿ ಜಾಸ್ತಿ ಮುಂದೆ ಹೋಗೋಕ್ಕೂ ಆಗ್ತಿರಲಿಲ್ಲ. ಯಾಕಂದರೆ ಲೇಡೀಸೆಲ್ಲ ಇರೋದ್ರಿಂದ ಒಬ್ಬೊಬ್ರಿಗೇ ಬಿಟ್ಟು ಹೋಗ್ಲಿಕ್ಕಾಗಲ್ಲ, ಅವ್ರ ಜೊತೆನೇ ಇರಬೇಕಾಗತ್ತೆ. ಜಾಸ್ತಿ ಸ್ಪೀಡೇನು ಹೋಗ್ತಾ ಇರಲಿಲ್ಲ. ಅದೇ ಮ್ಯಾಮ್ ಹೇಳ್ದಂಗೆ ಒಂದು ಟ್ವೆಂಟಿ ಫೈವ್ ತರ್ಟಿ ಆ ಸ್ಪೀಡಲ್ಲೇ ಇರ್ತಿದ್ವಿ. ಆಲ್ಮೋಸ್ಟ್ ಅಲ್ಲಿ average speed twenty twenty five ಎಲ್ಲ ಬರ್ತಾಯಿತ್ತು. ಜಾಸ್ತಿ ಮುಂದೆ ಏನು ಹೋಗ್ತಿರಲಿಲ್ಲ, ಎಲ್ಲ ಒಟ್ಟಿಗೆ ಮೂವ್ ಮಾಡ್ತಾಯಿದ್ವಿ.
ಎಸ್, ನೋಡಿದ್ರಲ್ಲ, ಜೆನ್ಜಿ ಕಿಡ್ಸ್ಗೆ ಟಕ್ಕರ್ ಕೊಡೋ ರೀತಿಯಲ್ಲಿ ನಥಿಂಗ್ is impossible ಅಂತ ನಮ್ಮ ರಾಯಲ್ ಸಿಟಿ ಮೈಸೂರಿನ ರಾಯಲ್ ರೈಡರ್ಸ್ ಬರೋಬ್ಬರಿ ಮೂರು ಸಾವಿರದ ಏಳುನೂರು ಕಿಲೋಮೀಟರ್ಗಳನ್ನು ಜಸ್ಟ್ ಒನ್ ಮಂತಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಅದು ಕೂಡ ಫಿಫ್ಟಿ ಪ್ಲಸ್ ಹೆಚ್ಚಾಗಿರುವಂತಹ ಟೀಮ್ ಮೆಂಬರ್ಸ್ ಜೊತೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, ಇಂಡಿಯನ್ ಟಿವಿ, ಮೈಸೂರು.